Hi, welcome to my dream YouTube channel. ನಾನು ಸಂಗೀತ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀವಿ. ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಅದಕ್ಕೆ ಮುಂಚೆ ಒಂದು ವಿಷಯ ಏನಂದರೆ, ವರಮಹಾಲಕ್ಷ್ಮಿಗಿಟ್ಟಂತಹ ಮಡ್ಲಕ್ಕಿ ಸಾಮಾನ ನಮ್ಮ ಮನೇಲಿ ನಾವೇನು ಮಾಡ್ತೀವಿ, ಅದನ್ನೇನು ಮಾಡ ಎಲ್ಲಿ ಎಲ್ಲಿ ಕೊಟ್ಟರೆ ಏನು ಮಾಡಿದ್ರೆ ಒಳ್ಳೆಯದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಪುಟ್ಟದಾಗಿ ಸಿಂಪಲಾಗಿ ಮಾಡಿದ್ದೀನಿ. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ಸಿಂಪಲಾಗಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಬನ್ನಿ ನೋಡೋಣ.
ಚಾಕಿ ತಂದಿಲ್ಲ, ಮಳೆ ಬಂತು ಅರ್ಧ ದಾರಿ ಬರುವಾಗಲೇ. ಚಾಕಿ ತಂದಿಲ್ಲ ಚಿನ್ನಿ, ನೋಡಲಿ ಎಲ್ಲಿ ತಂದಿದ್ದೀನಿ ನೋಡಿ, ಇದ್ರೊಳಗಿಲ್ಲ, ಒಳಗಿಲ್ಲ.
ನೋಡಿದ್ರಲ್ವಾ ಹೇಗೆ ಮಾಡಿದ್ದೀನಿ ಸಿಂಪಲಾಗಿ ಪೂಜೆನ ಅಂತ. ನಾನು ಯಾರನ್ನೂ ಕರೆದಿಲ್ಲ, ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಸಿಂಪಲಾಗಿ ಮನೇಲಿ ಮಾಡಿದ್ದೀನಿ. ನಾನು ಹೇಳ್ದಂಗೆ ಇವತ್ತು ವರಮಹಾಲಕ್ಷ್ಮಿಗೆ ಇಟ್ಟಂತಹ ಬಾಗಿನ ಬಾ ಸಾರಿ ಮಡ್ಲಕ್ಕಿ ಸಾಮಾನ ಏನು ಮಾಡಬೇಕು, ನಮ್ಮ ಮನೇಲಿ ನಾನು ಏನು ಮಾಡ್ತೀನಿ ಗೊತ್ತಾ, ಮಡ್ಲಕ್ಕಿ ಸಾಮಾನ ಪೂಜೆ ಎಲ್ಲ ಆದಮೇಲೆ, ಅಂದರೆ ಬೆಳಿಗ್ಗೆ ಕದಲ್ಸ್ತೀರಲ್ವ, ದೇವ್ರ ಸಾಮಾನೆಲ್ಲ ಎತ್ತಾದಮೇಲೆ ಆ ಮಡ್ಲಕ್ಕಿ ಸಾಮಾನ ಎತ್ತಿಕೊಂಡು ಎಲೆ ಅಡಿಕೆ, ಅಕ್ಕಿ, ಬಾಳೆಹಣ್ಣು ಮತ್ತು ಎಲ್ಲೆಲ್ಲ ಇಟ್ಟಿರ್ತಾರಲ್ಲ, ಬ್ಲೌಸ್ ಪೀಸು, ಬೆಲ್ಲ, ಕೊಬ್ಬರಿ ಎಲ್ಲ ಇಕ್ಕಿರ್ತೀರಲ್ವ, ಅದನ್ನು ಪ್ರತಿಯೊಂದನ್ನು ಕವರೆಲ್ಲ ಎತ್ತಿಕೊಂಡು ಅದೇನೇನು ದೇವ್ರಿಗೆ ಇಟ್ಟಿರ್ತೀರ ಅದನ್ನೆಲ್ಲ ಎತ್ತಿಕೊಂಡು ಅದನ್ನು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ಬರೋದ್ರಿಂದ, ಪೂಜೆ ಮಾಡಿಸ್ಕೊಂಡು ಅಲ್ಲೇ ಅದನ್ನು ಕೊಟ್ಬಿಟ್ಟು ಪೂಜೆ ಮಾಡಿಸಿ ಮನೆಗೆ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತಂತೆ. ನಾವು ಮಾಡಿದಂಥ ಪೂಜೆ ದೇವರಿಗೆ ಸಲ್ತು ಅನ್ನೋ ನಂಬಿಕೆ ಐತೆ. ಅದಕ್ಕೋಸ್ಕರ ನಾನು ಮಡ್ಲಕ್ಕಿ ಸಾಮಾನ ಏನೂ ಮಾಡಲ್ಲ. ಮಡ್ಲಕ್ಕಿ ಸಾಮಾನ ಪ್ರ ಕೆಲವೊಬ್ಬರು ಮನೆಯಲ್ಲೇ ಸ್ವೀಟ್ ಏನಾರು ಮಾಡ್ಕೋತಾರೆ, ನಾನು ಅದನ್ನೆಲ್ಲ ಮಾಡಲ್ಲ. ನಾ ಪೂಜೆ ಆಗಿ ನೆಕ್ಸ್ಟ್ ಡೇ ಅಂದರೆ ದೇವ್ರನ್ನೆಲ್ಲ ಕದಲ್ಸ್ತೀವಲ್ವ, ಆವಾಗ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಅದನ್ನು ಪೂಜೆ ಮಾಡಿಸ್ಕೊಂಡು ಅದನ್ನು ಕೊಟ್ಬಿಟ್ಟು ಮನೆಗೆ ಬರ್ತೀನಿ. ಇದರಿಂದ ನನಗೆ ನಾನು ಪೂಜೆ ಮಾಡಿದ್ದು ದೇವ್ರಿಗೆ ಸಲ್ತು ಅನ್ನೋ ನಂಬಿಕೆ ನನಗೆ, ಅದಕ್ಕೋಸ್ಕರ ಇದನ್ನು ಮಾಡ್ತೀನಿ. ನಾನು ಸಿಂಪಲಾಗಿ ಪೂಜೆ ಮಾಡಿರೋದ್ರಿಂದ ನಾನು ಯಾರನ್ನೂ ಏನು ಕರೆದಿಲ್ಲ, ನೀವೇ ನೋಡಿದ್ರಲ್ವ ಸಿಂಪಲಾಗಿ ಮಾಡಿದ್ದೀನಿ. ಕುಂಕುಮಕ್ಕೆಲ್ಲ ಹೋಗಿದ್ದೆ, ತುಂಬ ಮಳೆ ಬರ್ತಾಯಿತ್ತು, ಆ ಕಾರಣ ಏನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಇನ್ನು ಇದರಿಂದ ನಿಮಗೆ ಯೂಸ್ಫು ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಾಗಿನ ಸಾಮಾನು ಅಲ್ಲ, ಮಡ್ಲಕ್ಕಿ ಸಾಮಾನ ಕೆಲವೊಬ್ರು ಮನೇಲೇ ನಾವು ವೆಜ್ಗೋಸ್ಕರ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ನಾನು ಅದ್ರ ಅದರಿಂದ ಮಾಡೋದ್ರಿಂದ ಯೂಸ್ ಇಲ್ಲ ಅನ್ಕೋತೀನಿ. ಯಾಕಂದರೆ ದೇವ್ರಿಗಿಟ್ಟಿರೋದ್ರಿಂದ ದೇವ್ರಿಗೆ ಕೊಟ್ಬಿಡ್ಬೇಕು, ದೇವ್ರಿಗೆ ಸಲ್ಲಿಸ್ಬಿಡ್ಬೇಕು ಅಂತ ನಂದು. ದೇವ್ರಿಗಿಟ್ಟರ ಇಟ್ಟಂತಹ ಮಡ್ಲಕ್ಕಿ ಸಾಮಾನ ದೇವ್ರಿಗೆ ಕೊಡೋದ್ರಿಂದ ನನಗೂ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ನಮ್ಮ ಮನೇಲಿ ಮಾಡಿದಂತಹ ಮಡ್ಲಕ್ಕಿ ಸಾಮಾನ ದೇವ್ರಿಗೂ ಕೊಟ್ಟನಪ್ಪ, ನನ್ನ ನನ್ನ ಹರಕೆನೂ ದೇವ್ರಿಗೆ ಸಲ್ಲಿಸಿರುತ್ತೆ ಅಂತ ನನ್ನ ನಂಬಿಕೆ. ಅದಕ್ಕೋಸ್ಕರ ಅದನ್ನು ಮಾಡ್ತೀನಿ. ಇವತ್ತಿನ ಇವತ್ತಿನ ದಿವಸ ನನಗೆ ತುಂಬ ಚೆನ್ನಾಗಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಷಯ, ನಾನು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ನ ಬೈ ಮಾಡಿದ್ದೆ, ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಪ್ಯಾಕ್ ಆಫ್ ಟೂ ಬಂದಿದೆ.
ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೃಷ್ಣ ಇದು. ನಂಗೆ ಸಖತ್ ಇಷ್ಟ ಆಯಿತು. ಗೋಡೆ ಮೇಲೆ ಹಾಕಿದಾಗ ಏನೋ ಅಟ್ರಾಕ್ಷನ್ನು ಈ ಕೃಷ್ಣ ಒಡ ಗೋಡೆ ಮೇಲೆ ಹಾಕಿದಾಗ ಕೀ ಎಲ್ಲ ಹಾಕ್ಬೋದು ಸೈಡಲ್ಲಿ ಎಲ್ಲ ಕೆಳಗಡೆ ಎಲ್ಲ ಕೊಟ್ಟಿದ್ದಾರೆ. ನಾನು ಇದನ್ನು ತೊಗೊಂಡೆ, ತುಂಬ ಚೆನ್ನಾಗಿದೆ. ಪ್ಯಾಕ್ ಆಫ್ ಟೂ ಬಂದಿದೆ ಇದು. ಒನ್ ತರ್ಟಿನೋ ಒನ್ ತರ್ಟಿ ಇರ್ಬೋದು ಅಷ್ಟೇ ಇದು. ನಾನು ಬೇಕಾದ್ರೆ ನಿಮ್ಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ತೊಗೊಳ್ಳಿ. ಗೋಡೆ ಮೇಲೆ ಹಾಕಿದರೆ ಏನೋ ಒಂಥರ ಅಟ್ರಾಕ್ಷನ್, ತುಂಬ ಚೆನ್ನಾಗಿದೆ ನೋಡಿ. ನಾನು ಹಾಕೋ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, bye bye.